ನಮ್ಮ ಬಗ್ಗೆ ನಮಗಿಂತ ಚೆನ್ನಾಗಿ ಬೇರೆಯವ್ರಿಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಅಚೀವ್ ಮಾಡಬೇಕು ಅಂತ ಗಟ್ಟಿಯಾಗಿ ಡಿಸಿಷನ್ ತೊಗೊಂಡ್ರೆ ಬ್ಲೈಂಡ್ಸ್ ಅಂತ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಡಿಸೇಬಲ್ಸ್ ಆಗಿರ್ಬೋದು, ಅಚೀವ್ ಮಾಡೋದು ತುಂಬ ಈಸಿ. ಸೊ ಯಾರೆಲ್ಲ ನೆಗೆಟಿವ್ ಮಾಡ್ತಾರೆ ಆಗ ನಮ್ಮದು ತಪ್ಪು ಏನು ಅನ್ನೋದು ಗೊತ್ತಾಗುತ್ತೆ. ಸೊ ನಮಗೆ ಪಾಸಿಟಿವ್ ಆಗಿ ಮಾತಾಡೋರಿಗಿಂತ ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೋ ಅದೇ ಇಷ್ಟ. ಸೊ ಅದೇ ನನಗೆ ಬಿಗ್ ಇನ್ಸ್ಪಿರೇಷನ್ ಕೂಡ. ಸೊಸೈಟಿ ಬರೀ ಏಬಲ್ ಅವ್ರಿಗೆ ಅಥವಾ ಎಲ್ಲ ಇರೋರಿಗೆ ಅಂತ ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಲೈಫ್ನ ಲೀಡ್ ಮಾಡೋದಕ್ಕೆ ಅರ್ಹರಾಗಿರ್ತಾರೆ. ಸೊ ಅವ್ರ ಜೊತೆ ನಾವು ಹೀಗೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕಿಂತ ಹೀಗೂ ಮಾಡಬಹುದಾ ಅಂತ ಅಂದ್ಕೊಂಡ್ರೆ ಖಂಡಿತ ಲೈಫ್ ಲೀಡ್ ಮಾಡ್ಬೋದು. ಹಾಯ್, ನನ್ನ ಹೆಸರು ರಕ್ಷಿತಾ ರಾಜು. ನನ್ನ ಊರು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬಾಳೂರು ಗುಡ್ನಳ್ಳಿ. ನಾನು two times para Asian game medalist. ಇವಾಗ ಒಲಿಂಪಿಕ್ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಫಿಫ್ಟೀನ್ ಹಂಡ್ರೆಡ್ ಮೀಟರಲ್ಲಿ ನನ್ನ ಕೆಟಗರಿ ಟಿ ಲೆವೆನ್ ಕೆಟಗರಿ. ನಾನು ಎರಡು ವರ್ಷದ ಮಗು ಇದ್ದಾಗ ಅಮ್ಮ ತೀರ್ಕೊಂಡ್ರು, ಟೆನ್ ಇಯರ್ಸ್ ಇದ್ದಾಗ ಅಪ್ಪ ತೀರ್ಕೊಂಡ್ರು. ನನಗೆ ಒಬ್ಬ ತಮ್ಮ ಇದ್ದಾನೆ. ಸೊ ಅಜ್ಜಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಸೊ ನನ್ನ ಮನೆಯಲ್ಲಿ ಇದ್ದಾಗ ತುಂಬ ಚಾಲೆಂಜಸ್ನ ಫೇಸ್ ಮಾಡಿದೆ. ಹೇಗೆ ಬ್ಲೈಂಡ್ ಆಗಿರೋದ್ರಿಂದ ಫ್ಯಾಮಿಲಿ ಎಲ್ಲ ದೂರ ಇಟ್ಟಿದ್ರು. ಶೀಸ್ ಬ್ಲೈಂಡ್, ಅವಳಿಗೆ ಏನು ನಾವು ಹೆಲ್ಪ್ ಮಾಡೋದಕ್ಕಾಗಲ್ಲ, ನಮಗೆ ರಿಸ್ಕ್ ತೊಗೊಳಕ್ಕಾಗಲ್ಲ ಅಂತ. ಸೊ ಅವಾಗ ನಾನು ಏನಾದರೂ ಒಂದು ಮಾಡಬೇಕಂತ ಡಿಸೈಡ್ ಮಾಡಬೇಕಾಗಿತ್ತು. ಒಂದು ಹಳ್ಳಿ ಸ್ಕೂಲ್ ಇತ್ತು. ಆ ಹಳ್ಳಿ ಸ್ಕೂಲಲ್ಲಿ ಸಿಂಥಿಯಾ ಪಾಯ್ಸ್ ಅಂತ ಒಬ್ಬರು ಮೇಡಮ್ ಇದ್ದರು. ಸೊ ಅವರು ನಂದು ಚಿಕ್ಕಮಗಳೂರು ಸ್ಕೂಲ್ ಬಗ್ಗೆ, ಬ್ಲೈಂಡ್ ಸ್ಕೂಲ್ ಬಗ್ಗೆ ಆ್ಯಡ್ ನೋಡಿ ನನ್ನ ಅಲ್ಲಿಗೆ ಜಾಯಿನ್ ಮಾಡಿಸಿದ್ರು. ಇಲ್ಲಿ ಓದು ನೀನು, ಮನೇಲಿದ್ದರೆ ಯಾರೂ ನೋಡ್ಕೊಳ್ಳಲ್ಲ ಅಂತ. ಸೊ ನಾನು ಅವಾಗ ಅಂದ್ಕೊಂಡು ಸ್ಕೂಲಲ್ಲಿ ಓದಬೇಕಂತ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಫಸ್ಟು ಓದೋದ್ರಲ್ಲಿ ಇಂಟ್ರೆಸ್ಟ್ ಇತ್ತು. ಅದಾದಮೇಲೆ ನೆಕ್ಸ್ಟ್ ಸ್ಪೋರ್ಟ್ ಸ್ಟಾರ್ಟ್ ಮಾಡಿದೆ.
ನಾನು ಫಸ್ಟು ಸ್ಟಾರ್ಟ್ ಮಾಡಿದಾಗ ಫೋರ್ ಹಂಡ್ರೆಡ್ ಮೀಟರ್ಸ್ ಓಡ್ತಾ ಇದ್ದೆ. ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಫಸ್ಟು ರನ್ನಿಂಗ್ ಅಂತ ಸ್ವಲ್ಪ ಭಯ ಇತ್ತು. ಇವನ್ ಕಾಣಿಸಲ್ಲ, ಹೇಗೆ ಟ್ರ್ಯಾಕಲ್ಲಿ ಓಡೋದು, ಯಾರಿರ್ತಾರೆ ಏನೋ ಐಡಿಯಾ ಇರಲಿಲ್ಲ. ವಿಜುವಲಿ ಇಂಪೇರ್ಡ್ಸ್ಗೆ ತ್ರೀ ಕ್ಯಾಟಗರೀಸ್ ಇರುತ್ತೆ, T eleven, T twelve, T thirteen ಅಂತ. ಟಿ ಲೆವೆನ್ ಅಂದರೆ ಕಂಪ್ಲೀಟ್ ಬ್ಲೈಂಡು, ಟಿ ಟ್ವೆಲ್ ಅಂದರೆ ಸ್ವಲ್ಪ ಕಾಣಿಸುತ್ತೆ, ಟಿ ತರ್ಟೀನ್ ಅಂದರೆ ಅವ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ. ನಾನು T eleven category, complete blind. ನಾನು ಟ್ರ್ಯಾಕಲ್ಲಿ ಓಡಬೇಕಂದ್ರೆ ಏನಾದ್ರು ಎಕ್ಸಸೈಸ್, ಕಾಂಪಿಟೇಷನ್ ಇದೆಲ್ಲದಕ್ಕೂ ಗೈಡ್ ರನ್ನರ್ ಸಪೋರ್ಟ್ ಬೇಕಾಗಿರುತ್ತೆ. ಸೊ ಟಿ ಲೆವೆನ್ ಕ್ಯಾಟಗರೀಸಿಗೆ ಕಣ್ಣಿಗೆ ಬ್ಲೈಂಡ್ ಫೋಲ್ಡರ್ ಹಾಕಿರ್ತಾರೆ. ಸೊ ನನಗೆ ಕಣ್ಣಿಗೆ ಬ್ಲೈಂಡ್ ಫೋಲ್ಡರ್ ಹಾಕಿ ಓಡಿಸೋದ್ರಿಂದ ಪ್ರತಿಯೊಂದನ್ನು ಗೈಡ್ ರನ್ನರ್ ಮೇಲೆ ಡಿಪೆಂಡ್ ಆಗಿರ್ತೀನಿ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು I B S ಆಡಿದ್ದು, ಇಂಡಿಯನ್ ಬ್ಲೈಂಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್. ಆಗ ರಾಹುಲ್ ಸರ್ನ ಮೀಟ್ ಮಾಡಿದೆ.
ಆವಾಗ ರಕ್ಷಿತಾ ಟ್ಯಾಲೆಂಟ್ ನೋಡಿದೆ. ಆವಾಗ ಈ ಹುಡುಗಿನ ಟ್ರೈನ್ ಮಾಡಿದ್ರೆ ನಮ್ಮ ಹೆಣ್ಮಕ್ಳಿಗೂ ನೆಕ್ಸ್ಟು ಕರ್ನಾಟಕದಲ್ಲಿ ಒಂದು ಮೆಡಲ್ ಮಾಡಿಸ್ಬೇಕಂತ ಒಂದು ಡ್ರೀಮ್ ಇತ್ತು.
ರಾಹುಲ್ ಸರ್ ನನ್ನ ಜೊತೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸರೇ ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿ ರನ್ ಮಾಡಿದ್ರು. ಸೊ ಅದಾದಮೇಲೆ ಸರ್ ರಾಹುಲ್ ಸರ್ ನನ್ನ ಸ್ಕೂಲ್ಗೆ ಬಂದು ಮೀಟ್ ಮಾಡಿದ್ರು. ಹೇಳಿದ್ರು, ಈ ಥರ ನಿನಗೆ ಒಳ್ಳೆ ಫ್ಯೂಚರ್ ಇದೆ ಸ್ಪೋರ್ಟ್ಸಲ್ಲಿ, ನೀನು ಇನ್ನೂ ಮುಂದೆ ಈವೆಂಟ್ಸ್ ಆಡ್ಬೋದು, ಏಷ್ಯನ್ ಗೇಮ್ಸ್ ಎಲ್ಲ ಇದೆ ಆಡ್ಬೋದು, ಕರ್ಕೊಂಡೋಗಿ ನಾನು ಟ್ರೈನ್ ಮಾಡ್ತೀನಿ ನಿನ್ನ ಬ್ಯಾಂಗ್ಳೂರಲ್ಲಿ ಅಂತ ಹೇಳಿದ್ರು. ಸೊ ನಾನು ಆವಾಗ ಓಕೆ, ನನಗೆ ಆಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದೆ. ಅದಾದಮೇಲೆ ಸಿಕ್ಸ್ಟೀನ್ ಆದಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಸೆವೆಂಟೀನಲ್ಲಿ ನನ್ನ ಬ್ಯಾಂಗ್ಳೂರಿಗೆ ಕರ್ಕೊಂಡು ಬಂದರು. ನಾನು ಸ್ಟೇ ಆಗೋದು ಇವನ್ ಕೋಚ್ ಮನೆಯಲ್ಲಿ. ಅವ್ರು ಆರ್ ಆರ್ ನಗರಲ್ಲಿ ಕೋಚ್ ಇದೆ, ಅವ್ರ ವೈಫ್ ಕೂಡ ಸ್ಪೋರ್ಟ್ಸ್ ಪರ್ಸನ್ನು. ಸೊ ಅವ್ರ ಜೊತೆ ನಾನು ಕೋಚ್ ಮನೆಯಲ್ಲಿ ಸ್ಟೇ ಮಾಡ್ತೀನಿ.
ಆ್ಯಕ್ಚುಲಿ ರಕ್ಷಿತಾ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಮೀಟ್ರ್ ಓಡ್ತಾಯಿದ್ಲು, four hundred two hundred metre. ಆವಾಗ ಅವ್ರ ಫಿಸಿಕ್ ನೋಡಿ ನನಗೆ ಈ ಸೂಟಬಲ್ ಅಲ್ಲ ಫೋರ್ ಹಂಡ್ರೆಡ್ಗೆ, ಆಮೇಲೆ ಟೂ ಹಂಡ್ರೆಡ್ ಮೀಟರ್ಗೆ ಫಿಸಿಕ್ ಸೂಟಬಲ್ ಅಲ್ಲ ಅಂದ್ಬಿಟ್ಟು ಮಿಡಲ್ ಡಿಸ್ಟೆನ್ಸ್ಗೆ ಒಳ್ಳೆ ಫಿಸಿಕ್ ಇತ್ತು. ಅದಕ್ಕೆ ನಾನು ಆವಾಗ ಸ್ಲೋ ಆಗಿ ಫೋರ್ ಹಂಡ್ರೆಡಿಂದ ಫಿಫ್ಟೀನ್ ಹಂಡ್ರೆಡ್ಗೆ ಅವಳಿಗೆ ಶಿಫ್ಟ್ ಮಾಡಿದ್ದು.
ಇವಾಗ ಹಂಡ್ರೆಡ್ ಫೋರ್ ಹಂಡ್ರೆಡ್ ಎಲ್ಲ ಮಾಡಬೇಕಂದ್ರೆ ಬಾಡಿ ಸ್ಪೀಡ್ ಬೇಕಾಗಿರುತ್ತೆ, ಸ್ಟಾರ್ಟಿಂಗಿಂದನೇ ಸ್ಪೀಡ್ ಇರುತ್ತೆ. ಬಟ್ ಫಿಫ್ಟೀನ್ ಹಂಡ್ರೆಡ್ ಮಾಡಬೇಕಂದ್ರೆ ಫಸ್ಟು ಇಂಡೋರೆನ್ಸ್ ಬೇಕಾಗುತ್ತೆ, ಆಮೇಲೆ ಲಾಸ್ಟಲ್ಲಿ ಸ್ಪೀಡ್ ಬೇಕಾಗಿರುತ್ತೆ.
ಪ್ರಾಕ್ಟೀಸ್ ಸೆಷನ್ನು ಸೆಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಡೇಗೆ ಕೋಚು ಶೆಡ್ಯೂಲ್ ಮಾಡಿರ್ತಾರೆ, ಯಾವ ಥರ ವರ್ಕೌಟ್ಸ್ ಮಾಡಬೇಕು, ಏನು ಮಾಡಬೇಕು ಅಂತ. ಸೊ ಅದ್ರ ಮೇಲೆ ಒಂದಿನ ಸ್ಪೀಡ್ ಇಂಡೋರೆನ್ಸ್ ಇರುತ್ತೆ, ಒಂದಿನ ಸ್ಪೀಡ್ ಟ್ರ್ಯಾಕ್ ವರ್ಕೌಟ್ಸ್ ಇರುತ್ತೆ, ಅದಾದಮೇಲೆ ರಿಕವರೀಸ್ ಇರುತ್ತೆ, ಸ್ಟ್ರೆಂಥನಿಂಗ್ ವರ್ಕೌಟ್ ಇರುತ್ತೆ, ಅದು ಯಾವ್ಯಾವ ಸೆಷನಲ್ಲಿ ಅಂತ ಇರುತ್ತೆ, ಸ್ವಿಮ್ಮಿಂಗ್, ಐಸಿಂಗ್ ಎಲ್ಲ ಇರುತ್ತೆ. ಬಾಡಿ ಕಂಡೀಷನ್ ಮೇಲೆ ವರ್ಕೌಟ್ ಡಿಪೆಂಡ್ ಇರುತ್ತೆ. ನಾನು two thousand eighteen Asian game ಆಡಬೇಕಾದ್ರೆ ಸ್ವಲ್ಪ ತುಂಬ ಕಷ್ಟ ಆಗಿತ್ತು. ಇವನ್ ನಾನು ಮೈನರ್ ಇದ್ದಿದ್ದಕ್ಕೆ ಪಾಸ್ಪೋರ್ಟ್ ಇಶ್ಯೂಸ್ ಎಲ್ಲ ಆಗಿತ್ತು. ಸೊ ಅದಾದಮೇಲೆ ಎಲ್ಲ ಕ್ವಾಲಿಫೈ ರ್ಯಾಂಕಿಂಗ್ ಮುಗ್ದಿತ್ತು, ಕ್ವಾಲಿಫೈ ಎಲ್ಲ ಆಗೋದೆಲ್ಲ ಮುಗ್ದಿತ್ತು. ಸೊ ಲಾಸ್ಟ್ ಒಂದೇ ಒಂದು ಕ್ವಾಲಿಫೈ ಆಗೋದಕ್ಕೆ ಚಾನ್ಸ್ ಇದ್ದಿದ್ದು ಪ್ಯಾರಿಸಲ್ಲಿ, ಪ್ಯಾರಿಸ್ ವರ್ಲ್ಡ್ ಗ್ರ್ಯಾಂಡ್ ಪ್ರಿಕ್ಸಲ್ಲಿ ಲಾಸ್ಟ್ ಕ್ವಾಲಿಫೈ ಆಗಬೇಕಾಗಿತ್ತು. ಸೊ ಆ ಒಂದು ರೀಸನ್ಗೆ ಎಲ್ಲಿ ಏನು ಹೇಳಿದ್ರು ಅಂದರೆ, ಗೌರ್ಮೆಂಟ್ ಕಾಸ್ಟ್ ಎಲ್ಲ ಮುಗ್ದೋಗಿತ್ತು, ಇವಾಗ ನೀವು ಹೋಗ್ಬೇಕಂದ್ರೆ ಓನ್ ಕಾಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ ನನ್ನ ಕೋಚ್ ಕೇಳಿದ್ರು. ನನ್ನ ಕೋಚು ಸಾಲ ಮಾಡಿ ಓನ್ ಕಾಸ್ಟಲ್ಲಿ ನನ್ನ ಕರ್ಕೊಂಡು ಹೋಗಿ ಕ್ವಾಲಿಫೈ ಮಾಡಿಸಿದ್ರು.
ಫಸ್ಟ್ ಟೈಮು ರಕ್ಷಿತಾ ಜೊತೆ ಟೂ ತೌಸಂಡ್ ಏಯ್ಟೀನಲ್ಲಿ ಪ್ಯಾರಾ ಏಷ್ಯನ್ ಗೇಮ್ಸು ಜಕಾರ್ತದಲ್ಲಿ ಓಡೋವಾಗ ಎಷ್ಟೊಂದು ಜನ ಹೇಳ್ತಾಯಿದ್ರು, ಬರೀ ಕ್ವಾಲಿಫೈ ಆಗಿಬಿಟ್ಟು ಬಂದಿದೆ ಅಲ್ಲಿ ರಕ್ಷಿತಾ, ಮೆಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ ಅಂದ್ಬಿಟ್ಟು. Two years three years China dominate ಮಾಡ್ತಾಯಿದ್ರು ಟೂ ತೌಸಂಡ್ ಏಯ್ಟೀನಲ್ಲಿ ಪ್ಯಾರಾ ಏಷ್ಯನ್ ಗೇಮ್ಸಲ್ಲಿ. ಅವಾಗವರೆಗೂ ನಮ್ಮ ಇಂಡಿಯಾಗೆ ಮೆಡಲ್ ಇರಲಿಲ್ಲ ಆ್ಯಕ್ಚುಲಿ ವಿಜುವಲಿ ಇಂಪೇರ್ಡಲ್ಲಿ. ಆಮೇಲೆ ವಾರ್ಮಪ್ ಮಾಡೋವಾಗ ಎಷ್ಟೊಂದು ಜನ ಹೇಳ್ತಾಯಿದ್ರು, ಈ ಹುಡುಗಿ ನಿಜವಾಗ್ಲೂ ಗೆಲ್ಲುತ್ತಾ ಏನು ಎತ್ತ ಅಂದ್ಬಿಟ್ಟು. ಆವಾಗ ವಿಲ್ ಪವರಿಂದ ರಕ್ಷಿತಾ ಓಡಿದ್ಲು. ಟೂ ತೌಸಂಡ್ ಏಯ್ಟೀನಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ಲು. ಆವಾಗ ನೋಡಿದ್ರೆ ಕಾಮೆಂಟೇಟರ್ಸಲ್ಲೂ ಭಾರಿ ಇದಾದರು, ಸರ್ಪ್ರೈಸ್ ಆದರು, ಅದು ಇಂಡಿಯಾ ಗೋಲ್ಡ್ ಮೆಡಲ್ ಮಾಡಿರೋದು ಅಂದ್ಬಿಟ್ಟು. ಎಷ್ಟೇ ವರ್ಷ ಆದಮೇಲೆ ಈ ಈವೆಂಟಲ್ಲಿ ಫಿಫ್ಟೀನ್ ಹಂಡ್ರೆಡ್ ಮೀಟ್ರಲ್ಲಿ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಜಕಾರ್ತದಲ್ಲಿ ಗೋಲ್ಡ್ ಮೆಡಲ್ ಬಂತು ಅಂದ್ಬಿಟ್ಟು.
ನಾನು ಫಸ್ಟು ಏಷ್ಯನ್ ಗೇಮ್ ಮಾಡಿದಾಗ ನನಗೆ ಇಮ್ಯಾಜಿನ್ ಇರಲಿಲ್ಲ, ಇವನ್ ಸ್ಪೋರ್ಟ್ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ತುಂಬ ಖುಷಿ ಆಯಿತು. ನನ್ನ ಕೋಚ್ ಎಲ್ಲ ಹೇಳಿದ್ರು, ಎಲ್ಲ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರು, ನೀನು ಫಸ್ಟಲ್ಲೇ ಗೋಲ್ಡ್ ಮೆಡಲ್ ಮಾಡಿದ್ಯಾ ಕರ್ನಾಟಕಕ್ಕೆ ಅಂದರೆ ನನಗೆ ತುಂಬ ಖುಷಿ ಆಗಿತ್ತು. ಸೊ ಅದಾದಮೇಲೆ ಪಿ ಎಮ್ನ ಮೀಟ್ ಮಾಡಿದ್ದು ಇನ್ನೂ ತುಂಬ ಖುಷಿ ಇತ್ತು. ಇವನ್ ನಮ್ಮ ದೇಶದ ಪಿ ಎಮ್ ಬಗ್ಗೆ ಜಸ್ಟ್ ಹೆಸರು ಕೇಳಿದ್ದೆ, ಪ್ರಧಾನಮಂತ್ರಿ ಮೋದಿಜಿ ಅಂತ. ಸೊ ಅವರನ್ನು ಮೀಟ್ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಇತ್ತು. ನನಗದು ಮೋಟಿವೇಟ್ ಆಯಿತು, ಇನ್ನು ನೆಕ್ಸ್ಟು ಮಾಡಿದ್ರೆ ಇನ್ನೂ ತುಂಬ ಒಳ್ಳೆ ಒಳ್ಳೆ ಚಾನ್ಸ್ ಸಿಗತ್ತೆ ಅನ್ನೋದಕ್ಕೆ ಒಂದು ಮೋಟಿವೇಟ್ ಆಗಿತ್ತು two thousand eighteen Asian game gold medal.
ರೀಸೆಂಟಾಗಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಪ್ಯಾರಿಸ್ ಒಲಿಂಪಿಕ್ಸಲ್ಲೂ ರಕ್ಷಿತಾ ಮೊದಲನೇ ಹುಡುಗಿ ಫಿಫ್ಟೀನ್ ಹಂಡ್ರೆಡ್ ಮೀಟರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲು.
ನನಗೆ ಟ್ವೆಂಟಿ ಟ್ವೆಂಟಿ ಫೋರ್ ಒಲಿಂಪಿಕ್ಕಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ದೊಡ್ಡ ದೊಡ್ಡ ಅಥ್ಲೀಟ್ಸ್ ಹೆಂಗಿರ್ತಾರೆ, ಅವರ ಲೈಫ್ ಜರ್ನಿ ಹೆಂಗಿರುತ್ತೆ, ಅವರು ಯಾವ ಏಜಿಂದ ಸ್ಟಾರ್ಟ್ ಮಾಡಿ ಯಾವ ಏಜಿಂದ ಬಂದಿದ್ದಾರೆ, ನೆಕ್ಸ್ಟು ನಾನೆಷ್ಟು ಕಷ್ಟಪಡಬೇಕು, ಎಷ್ಟು ಇನ್ಸ್ಪೈರ್ ತೊಗೊಳ್ಬೇಕು ಅವರನ್ನು, ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕು ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಮಾಡಿದೆ. ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆಗಿದ್ದು ಸ್ಪೋರ್ಟ್ಸಿಂದ. ಸ್ಪೋರ್ಟ್ಸಿಂದ ತುಂಬ ಕಲ್ತಿದ್ದೀನಿ. ಪೇಷನ್ಸ್, ಡಿಸಿಪ್ಲಿನ್, ಒಂದೊಂದು ನಿಮಿಷನೂ ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ವೇಸ್ಟ್ ಮಾಡಿದ್ರೆ ನಾವು ಏನೆಲ್ಲ ಕಳ್ಕೊಳ್ತೀವಿ ಅನ್ನೋದನ್ನು ಕಲ್ತಿದ್ದೀನಿ. ನನಗೆ ಎರಡು ಡ್ರೀಮ್ಸ್ ಇದೆ. ಒಂದು, ನಾನು ಒಲಿಂಪಿಕಲ್ಲಿ ಗೋಲ್ಡ್ ಮೆಡಲ್ ಮಾಡಲೇಬೇಕು ಅನ್ನೋದು, ಅದು ತುಂಬ ಹಠ ಇದೆ. ಅದ್ರ ಜೊತೆಗೆ ನಾನು I A S exam ಬರಿಬೇಕನ್ನೋದು ನನಗೊಂದು ಡ್ರೀಮ್ ಇದೆ. ಅದಕ್ಕೆ ಪ್ರಿಪೇರ್ ಕೂಡ ಆಗ್ತಾಯಿದ್ದೀನಿ. ಸೊ ಇದೆರಡು ನನ್ನ ಫ್ಯೂಚರಲ್ಲಿರೋ ಡ್ರೀಮ್ಸ್. ಸ್ಪೋರ್ಟ್ಸ್ ನನಗೊಂದು ಒಳ್ಳೆ ಜೀವನನ ಕೊಟ್ಟಿದೆ. ಎಲ್ಲ ಜನಗಳ ಮಧ್ಯದಲ್ಲಿ ಈ ಒಂದು ವರ್ಲ್ಡಲ್ಲಿ ನಾನು ಜೀವನ ಮಾಡೋದಕ್ಕೆ ಒಂದು ಅರ್ಹಳ ಅನ್ನೋದನ್ನು ಸ್ಪೋರ್ಟ್ಸ್ ಅರ್ಥ ಮಾಡಿಸಿದೆ.